ಸರ್, ನಮ್ಮದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಚಿಂಚೋಳಿ ಹೋಬಳಿ.
ಹ್ಞೂ ಚಿನ್ಕೋಳಿ ಹೋಬಳಿ, ಓಕೆ.
ಹಾಂ, ಹೌದು ಸರ್.
ಹ್ಞೂ ಹೇಳಿ ಸರ್.
ಸರ್, ನಮ್ಮದು ಅದೇ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಒಂದು ನಮ್ಮ ಮಿಸಸ್ ಒಂದು 5 ವರ್ಷದಿಂದ ಇದ್ರು. ಅದು ನಮ್ಮವರು KR ಪೇಟೆ ತಾಲೂಕಲ್ಲಿ ಇತ್ತು, ನಮ್ಮ ತಾಯಿ ಮನೆ ಹತ್ರ.
ಹ್ಞೂ ಹ್ಞೂ
ಸರ್, ಅವರು ನಮ್ಮ ಸಂಘದ ಸದಸ್ಯರಿಂದ ವಾರ ವಾರ ತುಂಬ ಕಿರುಕುಳ ಕೊಟ್ಟು
ಹ್ಞೂ
ವಾರ ವಾರ ಬಡ್ಡಿ ದಂಧೆ ಮಾಡ್ತಾಯಿದ್ರು. ನಮಗೆ ಅದು ಸ್ವಲ್ಪ ಯಾವ್ದಾದ್ರು ಕಡೆಯಿಂದ news ಚಾನಲ್ ಕಡೆಯಿಂದ ಗೊತ್ತಾಗಿದ್ರಿಂದ ನಾವು ಆಗ ಪಸಂದ್ ಮಾಡಿದ್ದೆ ಸರ್.
ಹ್ಞೂ ಹ್ಞೂ
ಅವ್ರು ಈಗ ಹೇಳ್ತಾ ಇದ್ದಾರೆ, ಕೆಲವೊಬ್ರು ಉಳಿತಾಯನೇ ಕಟ್ಕೊಂಡು ಅವಾಗಿಲ್ಲ ಅವ್ರು ಯಾವುದೇ ಲೋನ್ ಎತ್ಕೊಳ್ಳಿ ಸದಸ್ಯರು, ಅವ್ರಿಗೆ ಹೇಳ್ತಾ ಇದ್ದಾರೆ ನೀವು LIC ಕಟ್ಟಿದ್ರೆ ಮಾತ್ರ ನಾವು ಉಳಿತಾಯ ಕೊಡೋದು, ಅಲ್ಲಿವರೆಗೂ ನಾವು ಉಳಿತಾಯ ಕೊಡಲ್ಲ ಅನ್ನೋ ಒಂದು ಮಾತು ಹೇಳ್ತಾ ಇದ್ದಾರೆ
ಹ್ಞೂ ಹ್ಞೂ LICಗೂ ಅದಕ್ಕೂ ಏನು ಸಂಬಂಧ?
ಸರ್. ನಮ್ಮದು ಮತ್ತೆ ಹಾಂ ಸರ್, ಅದೇ ಅದೇ ಅವರು ಜನಗಳಿಗೆ.
ನೀವು ಕಟ್ಟಿರೋ ದುಡ್ಡುಗೆ ಬಡ್ಡಿ ಕಟ್ತಾ ಇದ್ದೀರಾ ಅಲ್ವಾ? LIC ಬೇಡ ನಿಮಗೆ, ನಿಮ್ಗೆ ಯಾಕೆ LIC ಬೇಡ ಅಂತಂದು ಬೇರೆ ಕಡೆ ಕಟ್ಕೊಳ್ಳಿ.
ಹೌದೌದು. ಹಾಂ, ಇಲ್ಲ ಸರ್, ನೀವು ಕಟ್ ಮಾಡಿಸ್ಲೇಬೇಕು, ಇಲ್ಲ ಲೋನ್ ಕೊಡಲ್ಲ ಕೆಲವ್ರು ಲೋನ್ ಎತ್ಕೊಳ್ಳೋರ್ಗೆ. ಆಮೇಲೆ ಏನು ಹೇಳ್ತಾರೆ ಅಂದರೆ 20 ರೂಪಾಯಿ ಉಳಿತಾಯನ ಅವರು ನಮ್ಮ ಕಷ್ಟ ಅನ್ನೋ ಟೈಮ್ ನಾವು ಎತ್ಕೊಳಕ್ ಬಿಡೋದು ಅಂತ ಅವ್ರು ಯಾವಾಗ ಆಗುತ್ತೆ ಅವಾಗ ಕೊಡ್ತಾರೆ.
ಓಕೆ. ಹಾಂ. ಹ್ಞೂ ಹ್ಞೂ
ಮತ್ತೆ ನಮ್ಮ ಹತ್ರ ಈ PRK bond, PRKಗೆ ದುಡ್ಡು, ಆಮೇಲೆ LIC ದುಡ್ಡು ಕಟ್ಟಲೇಬೇಕು.
ಹ್ಞೂ
ಆಮೇಲೆ ಯಾವುದೋ ನಿರಂತರ ಬುಕ್ಕು ನಮ್ಮ ಹತ್ರ ಒಂದು ಪೆನ್ ಬೇಕು ಅಂದ್ರೆ ನಮ್ಮ ಹತ್ರ ಈ ಸದಸ್ಯರಿಂದಲೇ ವಸೂಲಿ ಮಾಡಿ ಅವರು ಪ್ರತಿಯೊಂದು ಇದು ಮಾಡೋದು.
ಹ್ಞೂ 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 ನೀವು ಹಾಂ,
ಆ ನಿರಂತರ ಬುಕ್ ಹಂಗೆ ಕೊಡ್ತಾರೆ, ಅದು ಒಂದು ವೇಸ್ಟ್ ಸರ್, ಯಾರು ಓದಲ್ಲ. ಈಗ ಹಳ್ಳಿ ಜನಗಳು ಯಾಕೆಂದ್ರೆ ಈಗ ಕೆಲವೊಂದು ಏನು ಸರ್, ಅವರೇ ವೀರೇಂದ್ರ ಜೈನ್ ಅವ್ರ ಬಗ್ಗೆ ಸುಮ್ಮನೆ ಏನೋ ಬೇಡದೆಲ್ಲ ಹಾಕಿರ್ತಾರೆ ಅಷ್ಟೇ.
ಏನಿರುತ್ತೆ ಅದರಲ್ಲಿ?
ಅವ್ರು ಮಾಡಿರೋ ಮೋಸ ಜನಗಳಿಗೆ ಇನ್ನೂ ಗೊತ್ತಿಲ್ಲ
ಆಯಿತು, ನಿಮಗೆ ಆಗ್ತಿರೋ ತೊಂದರೆಗಳ ಬಗ್ಗೆ ಹಾಕಲ್ವಾ?
ಸರ್. ಇಲ್ಲ, ನಮ್ಗಾಗೆ ತೊಂದರೆಗಳು ಯಾವ್ದನ್ನೂ ಹಾಕಲ್ಲ ಸರ್.
ನಿಮ್ಗೆ ಇಷ್ಟು ಬಡ್ಡಿ ಇದೆ ಇವರೇ, ನೀವು ಇಷ್ಟು ಬಡ್ಡಿ ಕಟ್ಟಬೇಕು, ಇಷ್ಟು ಲಕ್ಷಕ್ಕೆ ಇಷ್ಟು ಬಡ್ಡಿ ಆಗುತ್ತೆ, ಇದು ವಾರದ ಬಡ್ಡಿನ, ತಿಂಗಳ ಬಡ್ಡಿನ, ವರ್ಷದ ಬಡ್ಡಿನ ಅಂತ ಅದು ಯಾವುದು ಹಾಕಲ್ವ ಅಲ್ಲಿ?
ಹಾಂ, ಇಲ್ಲ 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 ಸರ್, ಅದು ಯಾವುದು ಹಾಕಲ್ಲ ಸರ್ ಇವರು.
ಅಥವಾ ನೀವು ಬಾಂಡ್ ತೊಗೊಂಡಾಗ ಬಾಂಡ್ದು ನಂಬರು, ಬಾಂಡ್ ಯಾವ ಇನ್ಶೂರೆನ್ಸ್ ಕಂಪ್ನಿ ಅದು ಯಾವುದು ಹಾಕಲ್ವಾ? ನೀವು ದುಡ್ಡು ಕೊಟ್ಟಾಗ ಯಾವ ಅಕೌಂಟಿಗೆ ದುಡ್ಡು ಹೋಗ್ತಾ ಇದೆ ಅದನ್ನೆಲ್ಲ ಹಾಕಲ್ವಾ?
ಸರ್, ಮೈಕ್ರೋ ಬಜೆಟ್ ಅಂತ ಇಲ್ಲ ಸರ್, ಅದು ಯಾವುದು ಇಲ್ಲ ಸರ್, ಅದು ಯಾವುದು ಇಲ್ಲ. ನಾವು ಫೋನ್ ಪೇ ಏನೋ ಹೊರಗಡೆ ಇದ್ದೀವಿ, ಫೋನ್ ಪೇ ಮಾಡ್ತೀವಿ ಹಾಕ್ಕೊಳ್ಳಿ ಅಂದ್ರು ಅದಕ್ಕೆ ಅವಕಾಶ ಇಲ್ಲ.
ಹ್ಞೂ
ನಾವೆಲ್ಲೇ ಹೊರಗಡೆ ಎಷ್ಟೇ ದೂರ ಇದ್ರೂ ತಂದೆ ಅವ್ರಿಗೆ ತಲುಪಿಸ್ಬೇಕು.
ಹ್ಞೂ ಓಕೆ.
ಏನು 10 ರೂಪಾಯಿ ಹೆಚ್ಚು ಕಮ್ಮಿ ಕಡಿಮೆ ಇದ್ರು ಕೂಡ ತೆಗೆದು ಬುಕ್ ಎಸೆಯೋದು ಈ ಥರ ಎಲ್ಲ ತುಂಬಾನೇ ಇದು ಮಾಡಿದ್ದಾರೆ, ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ಇನ್
ಈಗಲೂ ಅದೇ ಥರ ನಡೀತಾ ಇದೆ.
ಹ್ಞೂ
ಜನಗಳಿಗೆ, ಕೆಲವು ಜನಗಳಿಗೆ ಇದ್ರ ಬಗ್ಗೆ ಅರಿವಾಗಿದೆ, ತುಂಬ ಜನ ಕಟ್ಟ ನಿಲ್ತಿದ್ದಾರೆ.
ಹ್ಞೂ
ಯಾಕೆಂದ್ರೆ ನಮ್ಮ ಹತ್ರ 1 ಲಕ್ಷ ದುಡ್ಡು ನಾವು ನಮಗೆ ಲೋನ್ ಕೊಟ್ಟರೆ ಅವರು ಸರ್ 1,40,000 ಹೆಚ್ಚುವರಿ ಕಟ್ಸ್ಕೊತಾರೆ ಅವರು.
ಹ್ಞೂ
40 ಲಕ್ಷ, 40,000, 50,000ವರೆಗೂ ಹೆಚ್ಚುವರಿ ಕಟ್ಸ್ಕೊತಾರೆ.
ಓಕೆ. ಹ್ಞೂ
ಇದು ಜನಗಳಿಗೆ ತುಂಬಾ ಜನ, ಯಾಕೆಂದ್ರೆ ಹಳ್ಳಿ ಜನ ಮುಗ್ಧ ಜನ ಅಂತ ಒಂದು ಗಾದೆನೇ ಇದೆ.
ಹ್ಞೂ
ಅವ್ರು ಏನ್ ಮಾಡ್ತಾರೆ, ಯಾವ ಧರ್ಮಸ್ಥಳ ದೇವ್ರ ದುಡ್ಡು ದೇವ್ರ ದುಡ್ಡು ಅಂತ ಸ್ವಲ್ಪ ಹಿಂಜರಿತಾ ಇದ್ದಾರೆ.
ಹ್ಞೂ ಅದು ದೇವ್ರ ದುಡ್ಡಲ್ಲ, ದೆವ್ವಗಳ ದುಡ್ಡದು.
ಸ್ವಲ್ಪ ನಿಮ್ ಚಾನಲ್. ಹೌದು ಸರ್, ಹೌದು ಹೌದು ಸರ್, ಜನಗಳ ದುಡ್ಡೇ ನಮ್ಮ ಹತ್ರ
ದೇವರು ನಿಮ್ಮ ಹತ್ರ ಬಡ್ಡಿ ಸುಲಿಗೆ ಮಾಡಿ ಅಂತ ಕೊಟ್ಟಿದ್ದಾರಾ? ಕೊಟ್ಟಿದ್ಯಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ದೇವರು ಯಾವತ್ತಾದರೂ ನಂಗೆ ದುಡ್ಡು ಕೊಡು ದುಡ್ಡು ಕೊಡು ಅಂತ ಹೇಳಿದ್ಯಾ?
ಆಮೇಲೆ ಸರ್ ಅದು ಇನ್ನೊಂದು ಸರ್, ದೇವ್ರ ಫೋಟೋ ಹಂಚಿದ್ದಾರೆ, ವೀರೇಂದ್ರ ಜೈನ್ ಅವ್ರ ಫೋಟೋ ಹಂಚಿದ್ದಾರೆ ಆ ಬುಕ್ ಮೇಲೆ.
ಹ್ಞೂ ಆಯಿತು, ಈಗ ಅವರೇ ತೊಂದರೆ ಅಲ್ಲ, ದೇವರು ವರ ಕೊಡಲಿಲ್ಲ ಅಂತಂದರೆ ಅವ್ರಿಗೆ ಬೈತೀವಿ ನಾವು.
ಹಾಂ, ಯಾವ ಥರ ಇವ್ರಿಗೆಲ್ಲ ಅಧಿಕಾರ ಕೊಟ್ಟಿರೋರು?
ಅಂಥದ್ರಲ್ಲಿ ಸುಲಿಗೆ ಮಾಡಿದ್ರೆ ನಾವು ಬಿಡ್ತೀವಾ?
ಹೌದು. ಇಲ್ಲ ಇಲ್ಲ ಸರ್, ಅದು ತುಂಬಾ ಅಂದ್ರೆ ಇವರು ಅಂದ್ರೆ ಜನಗಳಿಗೆ ಕೆಲವ್ರಿಗೆ ಇವ್ರಿಗೆ ಇದೆಲ್ಲ ಗೊತ್ತಿಲ್ಲ.
ಎಸ್. ಹ್ಞೂ
ಇವ್ರು ಹೆಂಗೆ ಅಂದ್ರೆ ದೇವ್ರೊಂದು ಫೋಟೋ ಇಟ್ಕೊಂಡು ದೇವ್ರಿಗೆ ಮೋಸ ಮಾಡಬಾರ್ದು, ಮೋಸ ಮಾಡಬಾರ್ದು, ನೀವು ಮೋಸ ಮಾಡಿದ್ರೆ ದೇವ್ರು ನಿಮ್ಗೆ ಅನ್ಯಾಯ ಇದು ಮಾಡ್ಬಿಡ್ತಾನೆ ಅನ್ನೋ ಒಂದು ಬೆದರಿಕೆ ಇಟ್ಕೊಂಡು ಹಳ್ಳಿ ಜನಗಳಿಗೆ ತುಂಬಾನೇ ಮೋಸ ಮಾಡ್ತಾರೆ
ಹ್ಞೂ ಮಾಡ್ತಿದ್ದಾರೆ. ನಿಮ್ಗೆ ಎಷ್ಟು ಮೋಸ ಆಯಿತು?
ಸರ್. ನಮಗೆ ಇವಾಗ ನಮ್ಮ ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು ನಮ್ಮ ಮಿಸ್ಸಸ್ ಅದೇ ಸಂಘದಲ್ಲಿದ್ರಲ್ಲ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದೆ.
ಹ್ಞೂ
ನಮಗೆ ಅಪರ್ಷನ್ ಆಗಿದೆ ಸರ್.
ಹ್ಞೂ
ಅಪರ್ಷನ್ ಆಗಿತ್ತು, ಒಂದು 20 ಡೇಸ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ.
ಹ್ಞೂ
ಅಡ್ಮಿಟ್ ಆಗಿದ್ದಕ್ಕೆ ದುಡ್ಡು ಕೊಡ್ತೀವಿ ಹಾಸ್ಪಿಟ್ಲದು ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ದುಡ್ಡು ಕಟ್ಕೊಂಡಿದ್ರು
ಹ್ಞೂ
ಸುರಕ್ಷಾ ಅಂದ್ಬಿಟ್ಟು.
ಹ್ಞೂ
ಇವಾಗ ಕೇಳಿದ್ರೆ ಹೇಳ್ತಾರೆ ಅದು ಪ್ರೈವೇಟ್ ಹಾಸ್ಪಿಟ್ಲ್ ಆದ್ರೆ ಮಾತ್ರ ಸರ್. ಪ್ರೈವೇಟ್ ಹಾಸ್ಪಿಟ್ಲಿಗೆ 1.5 ಲಕ್ಷ 2 ಲಕ್ಷ ದುಡ್ಡು ಖರ್ಚಾಗುತ್ತೆ.
ಹ್ಞೂ ಹ್ಞೂ
1.5 ಲಕ್ಷ 2 ಲಕ್ಷ ದುಡ್ಡು ಖರ್ಚು ಮಾಡ್ಬಿಟ್ಟು ಇವ್ರ ಹತ್ರ 20,000 ರೂಪಾಯಿ ಇಸ್ಕೊಳ್ಳೋಕ್ಕೋಸ್ಕರ ನಾವು 1.5 ಲಕ್ಷ ಕಂಡಬನ್ನೇ ಸಾಲ ತಂದು ಹಾಕ್ಬೇಕು ಸರ್ ಹಾಸ್ಪಿಟ್ಲಿಗೆ.
ಓಕೆ.
ಹಾಂ, ಹೇಳ್ವಾಗ ಮುಂಚೆ ನಮ್ಗೆ ಯಾವುದು ಹೇಳಿರಲ್ಲ.
ಹ್ಞೂ ಹ್ಞೂ
ಆಮೇಲೆ ಹೇಳ್ತಾರೆ ನೀವು ನಾವು ಹೇಳೋದು ಹಾಸ್ಪಿಟ್ಲ್ ಪ್ರೈವೇಟಲ್ಲೇ ಹೋಗಿ ನೀವು ಅಡ್ಮಿಟ್ ಆಗಬೇಕು, ಹಾಗಾದ್ರೆ ಮಾತ್ರ ನಮ್ಮ ಕಡೆಯಿಂದ ದುಡ್ಡು ಬರುತ್ತದೆ.
ಹ್ಞೂ ಒಳ್ಳೆ ಯಾವ್ಯಾವ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಬೇಕು ಆ ಲಿಸ್ಟಾರು ಹಾಸ್ಪಿಟಲ್ ಲಿಸ್ಟಾರು ಕೊಡ್ತಾರಾ?
ಫಸ್ಟ್ ಈಗ ಅದು ಯಾವುದು ಕೊಟ್ಟಿಲ್ಲ ಸರ್ ನಮಗೆ, ಏನೂ ಇಲ್ಲ, ಯಾವುದು ಕೊಟ್ಟಿಲ್ಲ.
ಕೊಡ್ತಾ ಇಲ್ಲ. ಹ್ಞೂ ಹ್ಞೂ
ಈ ಥರ ಈ ಥರ ಅಂದರೆ ಬರೋದಿಲ್ಲ ಅಂತಾರೆ. ಮತ್ತೆ ಇನ್ನೊಂದು ಏನಪ್ಪ ಅಂದರೆ ನಮ್ಮದು ಉಳಿತಾಯ ಖಾತೆ ಇದೆಯಲ್ಲ ಸರ್, ಆ ಉಳಿತಾಯ ಖಾತೆ ಅಮೌಂಟ್ ಎಲ್ಲಿದೆ ಅಂತ ಇಲ್ಲಿವರೆಗೂ ನಮ್ಗೆ ಗೊತ್ತಿಲ್ಲ ಸರ್.
ಹ್ಞೂ ಗೊತ್ತಿಲ್ಲ. ಯಾವ ಯಾವ ಅಕೌಂಟ್ಗೆ ಹಾಕೋತಾ ಇದ್ದಾರೆ ಅಂತಲೇ ಗೊತ್ತಿಲ್ಲ.
ಇಲ್ಲ ಸರ್, ಅದೇ BC trust ಇದೆ, ಅದ್ರದ್ದೊಂದು ಏಜೆನ್ಸಿ ಅಕೌಂಟ್ ಇದೆಯಲ್ಲ, ಸಂಘದ ಪ್ರತಿನಿಧಿಗಳು ಅಂದರೆ ಸಂಘ ಸದಸ್ಯರು, ಆ ಅಕೌಂಟಲ್ಲಿ ತೋರಿಸ್ತಾ ದುಡ್ಡು ಅಷ್ಟು ಕೊಟ್ಟರೆ ಅದೇ ದುಡ್ಡು ಅಲ್ಲಿ ಇದೆಯೋ ಇಲ್ಲವೋ ನಮಗಂತೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಈಗ ಹಳ್ಳಿ ಜನಗಳು ಒಂದು ಟೈಮ್ ಕಷ್ಟ ಬಂದಾಗ ದುಡ್ಡು ಎತ್ಕೋಬೇಕು.
ಹ್ಞೂ
ಕೇಳಕ್ಕೆ ಹೋದಾಗ ನೀವು LIC ಕಟ್ಟಿ, ಇಲ್ಲ ಅಂದರೆ ಆ ದುಡ್ಡು ಬರಲ್ಲ, ಈ ದುಡ್ಡು ಬರಲ್ಲ ಸರ್. ಆಮೇಲೆ LIC ಮಾಡ್ತಿದ್ದಾರೆ ನಮ್ಮದು.
ಹ್ಞೂ
LIC ಆಫೀಸ್ಗೆ ಹೋಗಿ ಕೇಳಿದ್ರೆ ಇದು LICಗೆ ಸಂಬಂಧಪಟ್ಟದ್ದಲ್ಲ.
ಹ್ಞೂ ಹ್ಞೂ ಓಕೆ.
ಇವರು ಧರ್ಮಸ್ಥಳ ಸಂಘ ಏನು ಮಾಡಿದ್ದಾರೆ ಅಂದರೆ ಅವರೇ ಒಂದು ಆಫೀಸ್ ಓಪನ್ ಮಾಡಿಕೊಂಡು ಅದ್ರ ಮುಖಾಂತರ ಅಂದರೆ ನಾವು ಹೊರಗಡೆ LIC ಮಾಡಿದ್ರೆ ಎಲ್ಲಿ ಬೇಕಾದ್ರೆ ಕಟ್ಬೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಇವರು ಮಾಡ್ತಾರೆ LIC bond ಏನು ಹೇಳ್ತದೆ ಅಂದರೆ ಅವ್ರಿಗೆ ಹೋಗಿ ಕಟ್ಟಬೇಕು, ಅವ್ರ ತಗೋಬೇಕು ಅನ್ನೋ ಒಂದು ಲೆಕ್ಕಾಚಾರ ಇದೆ.
ಹ್ಞೂ ಆಯಿತು. LIC ಮಾಡಿಸಿದಲ್ಲ, ಅದ್ರ ಬಾಂಡ್ ಅಟ್ಲೀಸ್ಟ್ ಟೆಂಪರರಿ number ಆದ್ರೂ ಕೊಡಿ, ನೀವು ನೋಡ್ಕೊಳ್ಳಿ, ಕಣ್ಣಾರೆ ನೋಡ್ಕೊಳ್ಳೋಕೆ.
ಸರ್ ಕೊಟ್ಟಿದ್ದಾರೆ, ಬಟ್ ಆದರೆ ಏನು ಯೂಸ್ ಇಲ್ಲ ಸರ್. ಹೆಲ್ಪ್ ಲೈನ್ ಮಾಡಿದ್ರೆ ಅಲ್ಲಿ ಒಂದು 2 ನಂಬರ್ ಕೊಟ್ಟಿದ್ದಾರೆ, ಒಂದು ಬೆಂಗಳೂರು ಬ್ರಾಂಚು ಮತ್ತು ಇನ್ನೊಂದು ಮೈಸೂರು.
ಹಾಂ.
ಬೆಂಗಳೂರು ಬ್ರಾಂಚ್ ಫೋನ್ ಮಾಡಿ ಮಾಡಿ ಸಾಕಾಯ್ತು, ಫೋನ್ ಎತ್ತಿಲ್ಲ. ಈ ಮೈಸೂರು ಬ್ರಾಂಚ್ ಅದು ಕೊಟ್ಟಿದ್ದಾರೆ, ಅದು ಫೋನ್ ಹೋಯ್ತಾರೆ ಸರ್ ಅದಕ್ಕೆ.
ಮೈಸೂರಿನಲ್ಲಿ ಎಲ್ಲಿದೆ? ಮೈಸೂರು ಬ್ರಾಂಚ್ಗೆ ನನಗೆ ಆ ಸ್ಲಿಪ್ ಕಳಿಸ್ಕೊಡಿ ನನ್ನ ವಾಟ್ಸಪ್ಗೆ, ನಾನು ಚೆಕ್ ಮಾಡಿಸ್ತೀನಿ.
ಹೌದಾ, ಸರಿ ಕಳಿಸಿದ್ದಾರೆ.
ಓಕೆ. ಆಮೇಲೆ ನೀವು ಇದುವರೆಗೆ ಎಷ್ಟೆಷ್ಟು ದುಡ್ಡು ಕಟ್ಟಿದ್ರೋ ಆ ಲೆಕ್ಕ ಕೊಡೋವರೆಗೂ ಕೂಡ ನೀವು ಹಣ ಕಟ್ಟೋದಕ್ಕೆ.
ಇಲ್ಲ ಸರ್, ನಮ್ಮದು NCR ಮಾಡ್ತಿದ್ದೀವಿ, ಕಟ್ಟೋದು ನಿಲ್ಸಿದೀವಿ ಆಲ್ರೆಡಿ ನಾವು.
ಹ್ಞೂ ಹ್ಞೂ, ಓಕೆ.
ಅಂದರೆ ನಮ್ಮ ಸ್ಟೇಷನ್ನಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ಸರ್, ಈಗ ನಾವು ಈಗ ಕೊಟ್ಟು ಆಲೇ ಒಂದು ತಿಂಗಳಾಗಿದೆ ಕಂಪ್ಲೇಂಟ್ ಮಾಡಿ, ಇಲ್ಲಿವರೆಗೂ ನಿಮ್ಗೆ ಈ ಥರ ದಾಖಲಾತಿ ಕೇಳಿದ ಒದಗಿಸ್ತೀವಿ ಬನ್ನಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಸ್ಟೇಷನಿಂದ ಯಾವುದೋ ಒಂದು ಇದು ಮಾಡಿಲ್ಲ.
ಹ್ಞೂ ಹ್ಞೂ
ಅವ್ರ ಮೇಲೆ ಕ್ರಮನೇ ತಗೋತಿಲ್ಲ ಸರ್ ಇವರು.
ಪೊಲೀಸ್ ಸ್ಟೇಷನಲ್ಲಿ?
ಹಾಂ, ತಗೊಳ್ತಿಲ್ಲ ಸರ್, ತಗೊಳ್ಳೋದಾಗಿದೆ ಯಾಕೆ ಸರ್ ಅವರು ಬಂದು.
ಪೊಲೀಸ್ ಸ್ಟೇಷನಲ್ಲಿ ಕ್ರಮ ಕೈಗೊಳ್ಳಂಗಿದ್ರೆ ಕ್ರೈಮ್ ಯಾವತ್ತೂ ಕಡಿಮೆ ಆಗ್ಬಿಡ್ತಾ ಇತ್ತು.
ಹಾಂ,
ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಜಾಸ್ತಿ ದೌರ್ಜನ್ಯ ಆಗ್ತಾ ಇರೋದು ಅಲ್ವಾ?
ಹೌದು ಸರ್, ಹೌದು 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 ಸರ್, ಹೌದು ಸರ್.
ಅವರು ನಿಜವೂ ನ್ಯಾಯ ಕೊಡ್ಸೋಂಗಿದ್ದಿದ್ರೆ ಇವ್ರನ್ನೆಲ್ಲ ಮಟ್ಟ ಹಾಕ್ಬೋದಾಗಿತ್ತು.
ಹ್ಞೂ ಸರ್, ನಮ್ಮನ್ನೇ ಕ್ವಶನ್ ಕೇಳ್ತಾರೆ, ಕ್ವಶನ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಕ್ಕೆ ಹೋದ್ರೆ ಸರ್ ನಮ್ಗೆ ಅನ್ಯಾಯ ಆಯ್ತೈತೆ ಅಂದರೆ ನಮ್ಮನ್ನೇ ಕ್ವಶನ್ ಮಾಡ್ತಾರೆ.
ಹ್ಞೂ. ಏನಂತ?
ಏನಕ್ಕೆ ಕಂಪ್ಲೇಂಟ್ ಮಾಡ್ಬೇಕು, ಏನಕ್ಕೆ ಕಂಪ್ಲೇಂಟ್ ಮಾಡಬೇಕು?
ಹ್ಞೂ
ಈಗ ವೀರೇಂದ್ರ ಹೆಗ್ಡೆಯವರ ನಾವು ನಂಬಿ ಅವತ್ತು ಲೋನ್ ಹೋಗಿ ಮತ್ತೊಂದಾಗಿ ಕಟ್ತಾ ಇರೋದು.
ಹ್ಞೂ
ಈಗ ಕೆಲಸ ಮಾಡೋರು ಏನು ಮಾಡ್ತಾರೆ, ಒಂದು ವಾರ ಮಾಡ್ತಾರೆ, 15 ದಿವಸ ಮಾಡ್ತಾರೆ, ಕೊನೆ 6 ತಿಂಗಳು ಮಾಡ್ತಾರೆ, ವರ್ಷ ಮಾಡ್ತಾರೆ ಅಂತೇಳಿ.
ಹ್ಞೂ ಹ್ಞೂ
ಇವತ್ತು ಕೆಲಸ ಮಾಡೋರು ಬಿಟ್ಟೈತಾರೆ. ನಾವು ನಂಬಿದ್ದಾರನ್ನ ವೀರೇಂದ್ರ ಹೆಗ್ಡೆಯವರು, ಅವರು ಜೈನು, ಅವ್ರನ್ನ ನಂಬಿದ್ ನಾವು.
ಹ್ಞೂ ಹ್ಞೂ
ಇವಾಗ ಏನ್ ಹೇಳ್ತಾರೆ ಅಂದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀರಿ ಅಂತ ಸ್ಟೇಷನ್ ಅಲ್ಲಿ ಕೇಳ್ತಾ ಇದಾರೆ.
ಅರೆ, ಮೋಸ ಮಾಡಿದ್ರೆ ಯಾರು ಅವ್ರ ಮೇಲೆ ತಾನೇ ಕೊಡಬೇಕು? ಈಗ ಸಿದ್ದರಾಮಯ್ಯ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ವಾ ಮುಖ್ಯಮಂತ್ರಿಗಳ ಮೇಲೆ?
ಹೌದು, ಈಗ ಅವ್ರು ಹೇಳಿ ಸರ್, ಇವಾಗ ಅವರೇ ಇನ್ನೊಂದು ಮಾತು ಹೇಳಿದ್ದಾರೆ, ಲೋನ್ ನಾವು ಕೊಟ್ಟಿರೋದಲ್ಲ, ಬ್ಯಾಂಕಲ್ಲಿ ಕೊಟ್ಟಿರೋದು.
ಹ್ಞೂ ಹ್ಞೂ
ಬ್ಯಾಂಕಲ್ಲಿ ಕೊಟ್ಟಿದ್ರೆ ಸರ್ ನಮಗೆ ಸಿವಿಲ್ ಯಾಕೆ ಸರ್ ಇದಾಯ್ತಲ್ಲ, ಇಂಪ್ರೂವ್ ಆಯ್ತಲ್ಲ,
ಹ್ಞೂ ಅಲ್ಲ ಅಲ್ಲ.
ಸಿವಿಲ್ ಇಂಪ್ರೂವ್ ಆಗಬೇಕಿತ್ತು. 4-5 ವರ್ಷದಿಂದ ಸಿವಿಲ್ ಇಂಪ್ರೂವ್ ಆಗಿಲ್ಲ. ಮತ್ತೆ ಒಂದೇ ಒಂದು ಮೆಸೇಜ್ ಕೂಡ ಬರಲ್ಲ ಸರ್. ನಾವು ಈಗ ಪ್ರತಿ ವಾರ ದುಡ್ಡು ಕಟ್ಟಿರ್ತೀವಲ್ವಾ, ಬೇರೆ ಏನೇ ಯಾವುದೇ ಫೈನಾನ್ಸಲ್ಲಿ ನಾವು ವ್ಯವಹಾರ ಮಾಡಿದ್ದು ನಾವು ದುಡ್ಡು ಹಾಕೋದು ಕೂಡ ಇವ್ನಿಂಗ್ ಕೂಡ ಮೆಸೇಜ್ ಬಂದಿರ್ತದೆ, ಈ ಫೈನಾನ್ಸ್ ಇಷ್ಟು ಕಟ್ಟಾಗಿದೆ, ನಿಮ್ಮ ಅಮೌಂಟ್ ಇಷ್ಟು ಕಟ್ಟಿದ್ದೀರ ನೀವು ಅಂತ ಒಂದು ಮೆಸೇಜ್ ಬರ್ತದೆ.
ಹ್ಞೂ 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 ಹೌದು ಹೌದು.
ಇವ್ರದ್ದು ಯಾಕೆ ಸರ್ ಬರಲ್ಲ?
ಡ್ರಾ ಮಾಡಿದ್ರು ಬರುತ್ತೆ, ಡ್ರಾ ಮಾಡಿದ್ರು ಬರುತ್ತೆ, ಯಾರೋ ದುಡ್ಡು ಹಾಕಿದ್ರು ಬರುತ್ತೆ.
ಹಾಂ, ಆಮೇಲೆ ಹೌದು ಸರ್, ಇವರು ಈ ಮಾಮೂಲಿ ಹಿಂದೆ ಕಡಲೆ ಪುರಿ ಗಿಡ್ಲೆ ಪುರಿ ಕಟ್ತಿದ್ರಲ್ಲ, ಇದು ಮಾಮೂಲಿ ಬಟಾಣಿ ಗಿಟಾಣಿ ಕಟ್ಟಾಗಿ ಮಡಿಕತ್ತಾರಲ್ಲ ಪೇಪರ್, ಆ ಥರ ಪೇಪರ್ ಇವರು ಪ್ರಿಂಟ್ ಮಾಡಿ ಸರ್, ನಾನು ಫೋಟೋಗ್ರಫಿ ಮಾಡ್ತಿದ್ದೆ, ನನಗೂ ಎಲ್ಲ ಎಡಿಟಿಂಗ್ ಎಲ್ಲ ಬರ್ತದೆ ಅಂತ ಎಡಿಟಿಂಗ್ ಎಲ್ಲ 1000 ಮಾಡಿದ್ರೆ ನಾನು ಬಿಲ್ ಕೊಡಬಲ್ಲೆ ಇವ್ರಿಗೆ.
ಹ್ಞೂ ಹ್ಞೂ ಪೇಪರು. ಹ್ಞೂ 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 ಓಕೆ.
ಈ ಜನಗಳು ಏನು ಮಾಡ್ತಾರೆ, ಕಂಪ್ಯೂಟರ್ ತೆಗಿತಾರೆ, ಕಂಪ್ಯೂಟರ್ ತೆಗಿತಾರೆ ಇಷ್ಟೇ.
ಹ್ಞೂ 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 ಕಂಪ್ಯೂಟರ್ ಲೆಕ್ಕನೂ ಇಲ್ಲ, ಪುಕ್ಕನೂ ಇಲ್ಲ.
ಹಾಂ, ಅದು ಸತ್ಯ, ಅದು ಸತ್ಯ. ಅಲ್ಲಿ ಆಗ್ತಾ ಇಲ್ಲ ಅಂತ 1000 ತೆಗಿಸದ ಬಿಲ್ಲ ನಾನು.
ಆಯಿತು. ಹಾಂ, ಆಯಿತು. ಈಗ
ಈ ಥರದ ಜನಗಳಿಗೆ ಅನ್ಯಾಯ ಮಾಡಿ ಮಾಡಿ ಅವರು ಜನಗಳ ಹತ್ರ ಲೂಟಿ ಮಾಡ್ತಾ ಇದ್ದಾರೆ ಅಷ್ಟೇ.
ಓಕೆ, ಈಗ ನೀವು ಕಟ್ಟೋದು ನಿಲ್ಲಿಸಿದ್ದೀರಾ?
ಹೌದು ಸರ್, ನಿಲ್ಸಿದ್ದೀವಿ, ಒಂದು ತಿಂಗಳಾಯ್ತು ನಮ್ದು.
ಆಯಿತು. ನಿಮ್ಮ ದುಡ್ಡಿಗೆ ನೀವು ಲೆಕ್ಕ ಕೊಡೋವರೆಗೂ ಕೂಡ ಕಟ್ಟಬೇಡಿ ಅಷ್ಟೆ.
ಅಂದರೆ ಇಲ್ಲ ಸರ್, ಕಟ್ಟಲ್ಲ ಕಟ್ಟಲ್ಲ, ನಾವು ಕಟ್ಟಲ್ಲ, ನಮ್ಮ ಸಂಘದ ಕೈಲಿ ಕಟ್ತಾ ಇಲ್ಲ.
ಅಕಸ್ಮಾತ್ ನೀವೇ ಜಾಸ್ತಿ ಕಟ್ಟಿದರೆ, ಇವರೇ ನೀವೇ ಜಾಸ್ತಿ ಕೊಟ್ಟಿದ್ರೆ ವಾಪಸ್ ಇಸ್ಕೊಳ್ಳಿ.
ಹಾಂ
ಕೇಸ್ ಹಾಕೋದಕ್ಕೆ ಏನೇನು ಅಡ್ವೊಕೇಟ್ಗಳು ಬೇಕು?
ಸರ್, ಕೊಡಲ್ವಲ್ಲ, ಕೊಡ್ತಲ್ಲ. ಈಗ ನಮ್ಮ ಜೊತೆ ಉಳಿತಾಯ ಕಟ್ಕೊಂಡ್ ಬಂದಿದ್ದಾರಲ್ಲ, ಅವ್ರಿಗೆ ಏನಂತ ಹೇಳ್ತಿದಾರೆ ಅಂದ್ರೆ, ಅವ್ರ ಕೈಲಿ ಕಟ್ಸಿ ನೀವು ದುಡ್ಡು, ಆಮೇಲೆ ನಿಮ್ಗೆ ಉಳಿತಾಯ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಸೆಕೆಂಡ್ ಕ್ವಶನ್ ಅವ್ರದ್ದು ಈ ಥರ ಹೇಳ್ತಾ ಇರೋದು.
ಹ್ಞೂ ಕಟ್ಟಲ್ಲ ಅನ್ನಿ. ಅವರು ಧೈರ್ಯ ಇದ್ದರೆ ಅವರು ಕೂಡ ಲೆಕ್ಕ ಇಸ್ಕೊಳ್ಳಿ, ಲೆಕ್ಕ ತಗೊಳ್ಳಿ ಅವರು.
ಅದಕ್ಕೆ ಅವ್ರಿಗೆ ಹೇಳ್ತಿದ್ವಿ, ಅವ್ರು ಏನು ಹೇಳ್ತಿದಾರೆ, ನಮ್ದು ಬರೀ ಉಳಿತಾಯ ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ನಿಮ್ಮಿಂದ ನಮ್ಮ ಉಳಿತಾಯ ಹೋಯ್ತಲ್ಲ, ನಮ್ಮ ಮೇಲೆ ಬೇಜಾರು ಮಾಡ್ಕೊತಾ ಇದ್ದಾರೆ, ಆ ರೀತಿ ಆಗಿದೆ ಇದು.
ಈಗ ನಿಮ್ಮ ಅಲ್ಲಪ್ಪ, ನಿಮ್ಮದೇ ದುಡ್ಡು ಕೊಡ್ತಾ ಇಲ್ಲ, ಇನ್ನು ಅವ್ರು ದುಡ್ಡು ಕೊಡ್ತಾರೆ ಅಂತ ಏನು ಗ್ಯಾರಂಟಿ?
ಅದೇ ಅದೇ ನಾನು ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ, ನಿಮಗೂ ಕೂಡ ಬರೀ ಉಳಿತಾಯ ಅಲ್ಲ, ಅದ್ರ ಜೊತೆ ಬೇರೆ ಎಕ್ಸ್ಟ್ರಾ ದುಡ್ಡು ಬರಬೇಕು ನಿಮಗೆ.
ಹ್ಞೂ ಹ್ಞೂ ಈಗ ಆಯಿತು, ಈಗ ಆಯ್ತಪ್ಪ, ನೀವು ಉಳಿತಾಯ ಕಟ್ಟಿದ್ರಲ್ಲ, ನೀವು ಯಾವ ಬ್ಯಾಂಕಲ್ಲಿದೆ ಅದನ್ನಾರು ಹೇಳಿ.
ನೀವು ಸ್ವಲ್ಪ ಇದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಮಾತಾಡಿ. ಹಾಂ ಹಾಂ
ಇಲ್ವಾ ಇಷ್ಟಾಗಿದೆಪ್ಪ ನಿಮ್ದು ಉಳಿತಾಯ, ಎಷ್ಟು ವರ್ಷದಿಂದ ಇಷ್ಟು ಕಟ್ಟಿದೆ, ಉಳಿತಾಯ ಇಷ್ಟಾಗಿದೆ ಅಂತನಾರು ಬಾಯ್ಬಿಟ್ಟಾದ್ರು ಹೇಳಿ ಅವರು.
ಹೇಳ್ತಿಲ್ಲ ಸರ್ ಯಾವುದು
ಮತ್ತೆ ಹಾಗಾದ್ರೆ ಅವ್ರಿಗೂ ಮೋಸ ತಾನೆ, ನಿಮ್ಮ ಜೊತೆಲಿ ಇರೋರ್ಗೂ ಮೋಸ ತಾನೆ, ಅವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ?
ಅವ್ರು ಅರ್ಥ ಮಾಡ್ಕೋತಿಲ್ಲ ಸರ್. ಅದಕ್ಕೆ ನಿಮ್ಮ ಚಾನಲ್ ಮುಖಾಂತರ ಜನಗಳಿಗೆ.
ಎಸ್, ಆಯಿತು. ಈಗ ನೀವು ಬುದ್ಧಿವಂತರು, ಈಗ ನೀವು ಬುದ್ಧಿವಂತರಾಗಿದ್ದೀರಿ, ನೀವು ಇನ್ಮೇಲೆ ದುಡ್ಡು ಕಟ್ಟೋದನ್ನ ನಿಲ್ಲಿಸಿ, ನಿಮಗೆ ಲೆಕ್ಕ ಕೊಡೋರು ಕೂಡ ಮುಂದೆ ಬರಬೇಡಿ.
ಹಾಂ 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 ಇಲ್ಲ ಸರ್.
ನೀವು ಏನಾದ್ರು ಎಕ್ಸ್ಟ್ರಾ ದುಡ್ಡು ಕಟ್ಟಿದರೆ ವಾಪಸ್ ಇಸ್ಕೊಳ್ಳೋಕೆ ಟ್ರೈ ಮಾಡಿ.
ಹಾಂ
ಇದು ಮಂಜುನಾಥ ಯಾರು ನಿಮಗೆ ದುಡ್ಡು, ಧರ್ಮಸ್ಥಳ ಮಂಜುನಾಥನೋ ದುಡ್ಡು ಬಡ್ಡಿ ಬಿಟ್ಟಿಲ್ಲ ಅವನು.
ಸರಿ ಸರ್. ಇಲ್ಲ ಇಲ್ಲ
ಇಂಥ ಬಡ್ಡಿ ಬಿಟ್ಟಿರೋನ್ನ ಮಟ್ಟ ಹಾಕಕ್ಕಿರೋದು ಯಾಕೆ ಮಂಜುನಾಥ್ ಇನ್ನೂ ಕಣ್ಣು ಮುಚ್ಕೊಂಡಿದ್ದಾನೋ ಗೊತ್ತಿಲ್ಲ.
ಯಾರೀಗ ಅವರು ವೀರೇಂದ್ರ ಹೆಗ್ಗಡೆ ಅವರು ಏನು ಮಾಡಿದ್ದಾರೆ ಅಂದ್ರೆ, ನಮ್ಮ ಧರ್ಮಸ್ಥಳ ಹಿಂದೂ ದೇವಸ್ಥಾನ, ಹಿಂದೂ ಸೇರೋ ಅಂತ ಒಂದು ಇದು, ನಮ್ಮ ದೇವರು ಹಿಂದೂ ದೇವರು ಅದು.
ಹ್ಞೂ
ಅವ್ರು ಹೇಳ್ತಾ ಇದ್ದಾರೆ ಈಗ ಅದು ಹಿಂದೂಗಳಿಗೆ ಸೇರೋದೇ ಇಲ್ಲ, ಅದು ಹಕ್ಕಿ ಇಲ್ಲ, ಈಗ ಅವ್ರ ಹೆಸರು ಮಾಡಿಸ್ಕೊಬಿಡ್ತಾರೆ ದೇವಸ್ಥಾನ ಎಲ್ಲ ಪೂರ್ತಿಯ.
ಹ್ಞೂ ಹ್ಞೂ ದೇವ್ರಿಗೂ ಜಾತಿ ಕಟ್ಬಿಟ್ರ ತಗಿ. ಹ್ಞೂ, ಇರಲಿ, ಆಯಿತು ಇವರೇ.
ಹಾ ಅಲ್ಲಲ್ಲ, ಜಾತಿ ಇರಲಿ ಅವ್ರು ಹೇಳಿದ್ದು.
ಈಗ ಆಯಿತು, ಈಗ ಆಯಿತು, ಈಗ ಎಷ್ಟೇ ಎಷ್ಟು ಮಾಡ್ದೋ ಅಷ್ಟೇ.
ಹಾ
ಈಗ ನನ್ನ ಕಾರ್ಯಕ್ರಮಗಳು ನೀವು ನೋಡ್ತಾ ಇದ್ರೆ ನೀವು ಕೂಡ ಬುದ್ಧಿವಂತರಾಗಿದ್ದೀರಿ ಇವಾಗ. ಇನ್ನು ಮೇಲೆ ನಿಮ್ಗೆ ಲೆಕ್ಕ ಕೊಡೋವರೆಗೂ ನೀವು ದುಡ್ಡನ್ನು ಕಟ್ಟೋದಕ್ಕೆ ಹೋಗಬೇಡಿ ಅಷ್ಟೇ.
ಹೌದು ಇಲ್ಲ ಸರ್, ಕಟ್ತಲ್ಲ ನಾವು, ನಮ್ದು ಏನೋ ಕ್ಲಿಯರೆನ್ಸ್ ಕೊಡಿ.
ಬೇರೆ ಯಾರಾದರೂ ಬಂದು ಫೋರ್ಸ್ ಮಾಡಿ, ಒಂದು ನಿಮಿಷ, ಬೇರೆ ಯಾರಾದರೂ ಫೋರ್ಸ್ ಮಾಡಿ ಸರ್ ನೀವು ಕಟ್ಟಲಿಲ್ಲ ಅಂದರೆ ನಂಗೆ ತೊಂದರೆ ಆಗುತ್ತೆ ಅಂದರೆ ಅವರು ಕೂಡ ಹೇಳಿ, ನಿಂದಿಗೂ ಕೂಡ ದುಡ್ಡು ಕೊಟ್ಟಿದ್ದಾರಪ್ಪ, ಅದು ಲೆಕ್ಕ ಫಸ್ಟ್ ಕೇಳಿ, ಆ ದುಡ್ಡು ಎಲ್ಲಿದೆ ಕೇಳಿ, ನಿಮಗೂ ಕೂಡ ನಂತರ ಮೋಸ ಆಗುತ್ತೆ ಅಂತ.
ಹಾಂ ಹಾಂ ಹಾಂ
ಇವತ್ತಿಲ್ಲ ನಾಳೆ ಅವ್ರಿಗೆ ಯಾರಿಗೂ ಗೊತ್ತಾಗೇ ಆಗುತ್ತೆ. ಸೊ ಆರಾಮಾಗಿ ಇದ್ಬಿಡಿ, ಅವ್ರು ಏನಾರು ಹಾಳಾಗಿ ಹೋಗ್ಲಿ ತೆಗೆ, ಇನ್ನೇನು ಮಾಡ್ತೀರಾ ಅಲ್ವಾ?
ಅದೇ ಗೊತ್ತಾಗಿದೆ. ಸರಿ ಅಷ್ಟೇ
ಆಮೇಲೆ ಬೆಳಗ್ಗೆಯಿಂದ ನೀವು ಎಷ್ಟು ಸಲ ಫೋನ್ ಮಾಡಿದ್ರಿ ನನಗೆ?
ಸರ್. ನಾನು ಒಂದು ಹೆಚ್ಚು ಒಂದು 20+ ಆಗಿರ್ಬೋದು ಅನ್ಕೋತೀನಿ.
ಓಕೆ, ನಿಮ್ಗೆ ಸಿಟ್ಟು ಬಂದಿರಬೇಕಲ್ಲ ಫೋನ್ ತೆಗಿತಾ ಇಲ್ಲ ಅವರು ಅಂತ.
ಇಲ್ಲ ಇಲ್ಲ ಸರ್, ಆ ಥರ ಇಲ್ಲ. ನಾವು ಈ KRS ಪಕ್ಷದಿಂದ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೋ, ಯಾವ್ದು ಅಂದ್ರೆ ನಮ್ಮ ಮಂಡ್ಯ ಹೆಸರು.
ಹ್ಞೂ ಹ್ಞೂ ಇರಲಿ. ನನಗೆ ನೋಡಿ, ನನಗೆ ಕರ್ನಾಟಕದಾದ್ಯಂತ ಫೋನ್ಗಳು ಬರ್ತಾ ಇದೆ, ಎಲ್ಲರೂ ಫೋನ್ ರಿಸೀವ್ ಮಾಡಬೇಕು.
ಹಾಂ ಹೌದು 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 ನಮಗೂ ಅರ್ಥ ಮಾಡ್ಕೊಂಡು, ಯಾಕಂದ್ರೆ ಅಷ್ಟು ಒಂದೇ ಸಲ ಜನ ಹಾಂ ಹೌದು
ಒಬ್ಬೊಬ್ಬರು 10ರಿಂದ 20 ನಿಮಿಷ ಮಾತಾಡ್ತಾರೆ, ಎಷ್ಟು ಫೋನ್ ರಿಸೀವ್ ಮಾಡ್ಬೇಕು ನಾನು ಹೇಳಿ ಅಲ್ವಾ? ಆಮೇಲೆ ವಾಪಸ್ ನಾನು ಕೂಡ ಮಾಡಬೇಕು ಅವರಿಗೆ. ಆಮೇಲೆ ಜನ ಏನು ಹೇಳ್ತಾರೋ ಅದನ್ನು ಜನಗಳಿಗೆ ತಲುಪಿಸ್ತಾ ಇದ್ದೀವಿ. ಈಗ ಧರ್ಮಸ್ಥಳ ಸಂಘದವ್ರು ಏನಾದರೂ ಬಂದು ಅವ್ರದ್ದು ಏನೋ ಲೆಟ್ರ್ ಇದೆ ಅಥವಾ ಏನು RBI licence ಇದೆ ಅಥವಾ ನಿಮ್ಮ ದುಡ್ಡು ಎಲ್ಲಿದೆ ಅದನ್ನೆಲ್ಲ ಕೂಡ ಅನೌನ್ಸ್ ಮಾಡಿದ್ರೆ ಅದನ್ನು ಕೂಡ ಹಾಕ್ತೀವಿ ನಾವು.
ಹಾಂ ಹ್ಞೂ ಹೌದು, ನಾವು ಅದೇ ಕೇಳ್ತೀವಿ, ನೀವು ಅದನ್ನ ಕೊಡಿ ನಮಗೆ, ಅದು ನಿಮ್ಮ ದುಡ್ಡು 1 ರೂಪಾಯಿ ಉಳ್ಕೊಳ್ಳಲ್ಲ, ಒಟ್ಟಿಗೆ ಕ್ಲಿಯರ್ ಮಾಡ್ಕೊಡ್ತೀವಿ.
ಅವಾಗ ಜನಗಳಿಗೆ ಅದು ಗೊತ್ತಾಗತ್ತಲ್ವಾ? ಅಷ್ಟೇ. ಓಕೆ, ಅಷ್ಟೇ.
ನಮ್ಗೆ ಬರಬೇಕು, ನಮಗೆ ಬರೋದು ಕೊಡಿ. ಈಗ ನಮಗೆ ಸರ್, ಈಗ ನಮ್ಮ ಹತ್ರ 1 ಲಕ್ಷ ಕೊಟ್ಟಿದ್ದಾರೆ ಅಂದರೆ ಈಗ ಆಲ್ರೆಡಿ 40,000 ಗಂಟೆ ಸೇರಿ ಕಟ್ಕೊಂಡಿದ್ದಾರೆ.
ಹ್ಞೂ ಓಕೆ. ಹ್ಞೂ
ಇನ್ನೂ 10,000 ದುಡ್ಡು ನೀವೇ ಕಟ್ಟಿ.
ಹ್ಞೂ
ಈಗ ಸೇವಾ ಪ್ರತಿನಿಧಿ ಬಂದರೆ ಏನಂತಾರೆ, ನೀವೊಂದು LICನೇ ಮಾಡ್ತಿಲ್ಲ ಅಂತ ಬಂದು ಒಂದು ಹೇಳಿಕೆ ಕೊಡ್ತಾರೆ ಈಗ ಹೊಸದಾಗಿ.
ಈಗ ಹ್ಞೂ LIC ಬಾಂಡ್ದು ಲೆಕ್ಕ ತಗೊಳ್ಳಿ, LIC ಬಾಂಡ್ದು ಲೆಕ್ಕ ತಗೊಳ್ಳಿ, ಅದು ವರ್ಕ್ ಆಗ್ತಿದಿಲ್ವಾ ಅಂತ ಅದನ್ನು ತಿಳ್ಕೊಳ್ಳಿ.
ಇದಕ್ಕೆಲ್ಲ ಯಾರಿಗೆ ಕೇಳೋಣ? ಹಾಂ
ಹಾಸ್ಪಿಟ್ಲ್ಗೆ ಹೋದ್ರೆ ಕೆಲಸ ಆಗುತ್ತಾ?
ಯಾರು?
ಹಾಸ್ಪಿಟಲ್ ಲಿಸ್ಟ್ ಕೊಡೋದಕ್ಕೆ ಕೇಳಿ ಇವ್ರಿಗೆ. ಸೇವಿಂಗ್ಸ್ ಅಂತ ದುಡ್ಡು ತಗೋತಾ ಇದ್ದಲ್ಲ, ಅದು ಇಲ್ಲಿವರೆಗೆ ಎಷ್ಟು ದುಡ್ಡು ಆಗಿದೆ ಅಂತ ಕೇಳಿ.
ಹಾಂ ಹಾಂ
ನಾನು ಆಫೀಸ್ ಹತ್ರ ಬರಲ್ಲ, ಮನೆ ಹತ್ರನೇ ಬಂದು ತಂದು ಕೊಡು ಅಂತ ಹೇಳಿ.
ಅದೇ ಅದೇ ಸರ್, ಅದೆಲ್ಲ ಮಾಡ್ತಾ ಇದೀವಿ ನಾವು, ಅದೆಲ್ಲ ಮಾಡ್ತಾ ಇದ್ದೀವಿ.
ಅಷ್ಟೇ, ಓಕೆನಾ? ಹಾಂ, ಆಯಿತು, ಓಕೆ, ಮಾಡಿ ಮಾಡಿ, ನಮಗೂ ಕೂಡ ಅಪ್ಡೇಟ್ ಮಾಡಿ.
ಸರಿ ಸರ್, ಆಯಿತು, ಓಕೆ.
ಹಾಗೆ ನಿಮ್ಮ ಮತ್ತೆ ಏನು ಡಾಕ್ಯುಮೆಂಟ್ ಇದೆ ನಮಗೂ ಕೂಡ ವಾಟ್ಸಪ್ ಮಾಡಿ. Thank you, thank you.
ಸರಿ ಸರ್, ಅದು.
ಇದು ರೈಟ್ ನ್ಯೂಸಲ್ಲಿ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಿರುತ್ತದೆ. ಲಕ್ಷಾಂತರ ಜನ ಮೋಸ ಹೋಗಿದ್ದಾರೆ, ಅವರ ಪರವಾಗಿ ನಾವಿರಬೇಕು. ಯಾವ ಸುದ್ದಿಗಳು ಮಾಡ್ತೀವೋ ಬಿಡ್ತೀವೋ ನಮ್ಗೆ ಗೊತ್ತಿಲ್ಲ, ಬಟ್ ಇದು ಎಷ್ಟೋ ಜನಕ್ಕೆ ಮೋಸ ಆಗ್ತಿದೆ, ಅವ್ರುಗಳಿಗೆ ಸೊ ಈ news ರೀಚ್ ಆಗಬೇಕು.